ಹಸ್ತಿನಾಪುರದ ಮಹಾರಾಜಸಭೆಯಲ್ಲಿ ಧರ್ಮವೇ ಪರೀಕ್ಷೆಯೊಳಗಾಯಿತು. ಪಾಂಡವರು ಕಳುವಿನಲ್ಲಿ ಸೋತು ದ್ರೌಪದಿಯನ್ನು ಕೂಡ ಹಾರಿತ ಮಾಡಿದರು. ದುಶ್ಯಾಸನನು ಆಕೆ ಮೇಲೆ ಕೈ ಹಾಕಿ ಸಭೆಯ ಮಧ್ಯೆ ಎಳೆದೊಯ್ದನು. ಕೋಪದಿಂದ ತೀವ್ರವಾಗಿ ಬಿರುಗಾಳಿಯಾಗಿ ಬದಲಾದ ದ್ರೌಪದಿ ಆಕಾಶದತ್ತ ಕೈಯೆತ್ತಿ ಶಪಥ ಮಾಡಿದಳು, ಈ ಕೂದಲು ಕಟ್ಟಿ ಹಾಕೋದು ದುಶ್ಯಾಸನನ ರಕ್ತದಲ್ಲಿ ನೆನೆಸಿದ ಮೇಲೆ ಮಾತ್ರ. ಭೀಮನ ಹೃದಯ ಕುದಿಯಿತು. ಅವನು ಗರ್ಜಿಸಿ ಪ್ರತಿಜ್ಞೆ ಮಾಡಿದ, ಅವನ ಹೃದಯವನ್ನು ಮಿಡಿದು ರಕ್ತವನ್ನೇ ಹಾಲಂತೆ ಕುಡಿಯುತ್ತೇನೆ. ವರ್ಷಗಳ ನಂತರ ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಆ ಶಪಥ ಸತ್ಯವಾಯಿತು. ಭೀಮನು ದುಶ್ಯಾಸನನನ್ನು ನಾಶ ಮಾಡಿದನು. ರಕ್ತ ಹರಿದದ್ದು ಕೇವಲ ದಂಡನೆಯಲ್ಲ, ಧರ್ಮದ ಜಯವಾಯಿತು. ಶಪಥ ಪೂರ್ಣವಾದ ನಂತರ ದ್ರೌಪದಿ ತನ್ನ ಕೂದಲನ್ನು ಕಟ್ಟಿಕೊಂಡಳು, ಗೌರವದ ಸಂಕೇತವಾಗಿ. ಆಕೆಯ ಕೋಪ ದ್ವೇಷವಲ್ಲ, ಅದು ನ್ಯಾಯಕ್ಕಾಗಿ ಹೊತ್ತ ಬೆಂಕಿ. ಇಂದಿಗೂ ಆ ಶಬ್ದ ಕೇಳಿಸುತ್ತಿದೆ, ಯಾವ ಹೆಂಗಸನನ್ನೂ ನಿಗ್ರಹಿಸ.